ಮಸೀದಿಗಳ ಪ್ರಮುಖರಿಗೆ ನಿನ್ನೆಯಿಂದ ತುಂಬ ಪೊಲೀಸ್ ಇಲಾಖೆಯವರು ಕೂಡ ಆತಂಕ ಆಯಿತು. ಇಮಿಡಿಯೇಟ್ ಕರೆ ಕೊಟ್ಟಿದ್ದಾರೆ, ಯಾವ ರೀತಿ ಹ್ಯಾಂಡ್ಲಿಂಗ್ ಮಾಡಬೇಕು ಅಂತ. ದಯವಿಟ್ಟು ಮಾಡುವಾಗ ಮಸೀದಿಗಳ ಬೆಂಗಳೂರು ದಕ್ಷಿಣ ಉತ್ತರ ಅಂತ ಮಾಡಿ ದಯವಿಟ್ಟು ಶ್ರೀಸಾಮಾನ್ಯ ಶಾಪುಗಳನ್ನ ಕನ್ಸಿಡರ್ ಮಾಡಿ ಅಂತೇಳಿ ಆ ಮುಸ್ಲಿಂ ಪರ್ಸನಲ್ ಬೋರ್ಡ್ ಮುಖ್ಯಸ್ಥರಿಗೆ ನನ್ನ ಆಗ್ರಹಪೂರ್ವಕ ಅವರಿಗೆ ಮನದಾಳದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ತುಂಬ ಸಾಮಾಜಿಕ ಜವಾಬ್ದಾರಿ ಮತ್ತು ಈ ನೆಲದ ಕಾನೂನನ್ನು ಕಾಪಾಡುವ ಬಗ್ಗೆ ನಮಗೆ ಯಾರು ಕರೆ ಕೊಟ್ಟರು ಅವರಿಗೆ ಅದರ ಕೆಲವು ಅರಿವಿತ್ತೋ ಇಲ್ಲೋ ಗೊತ್ತಿರಲಿಲ್ಲ. ಅವರು ಕೆಲವು ನಾವು ಆರೋಗ್ಯಕರವಾದ ಬೆಳವಣಿಗೆಯಲ್ಲಿ ಮಾತಾಡಿದಾಗ ಅವರು ನೋಟಿಸ್ ಕೊಟ್ಟರು, ಅನುಮತಿ ತೆಗೆದುಕೊ ತೆಗೆದುಕೊಂಡಿಲ್ಲ ನಿಮ್ಮ ಮುಸ್ಲಿಂ ಪರ್ಸನಲ್ ಬೋರ್ಡ್ ಅವರು, ಯಾವುದೇ ಪತ್ರ ವ್ಯವಹಾರ ಆಗಿಲ್ಲ ಅಂತ ನಾವು ನೋಡಿಸಿದಾಗ ನಾವು ಅದನ್ನು ಎಂಡಾರ್ಸ್ಮೆಂಟ್ ಸಾಹೇಬರು ಇಮಿಡಿಯೇಟ್ ಕೇವಲ ಒಂದೆರಡು ಗಂಟೆಗಳಲ್ಲಿ ಹೊರಡಿಸಿದ್ರು. ಅದು ಪರಿಣಾಮಕಾರಿಯಾಗಿ ನಮ್ಮ ಉನ್ನತ ಮಟ್ಟದ ಮೌಲಾನಗಳಿಗೆ ತಲುಪಿ ಅವರು ಕೂಡ ಮಸೀದಿಯ ವ್ಯಾಪ್ತಿಯೊಳಗಡೆ ಮಾಡಬೇಕು, ಹೈಕೋರ್ಟ್ನ ತೀರ್ಪನ್ನು ನಾವು ಗೌರವಿಸಬೇಕು, ಆದರೆ ಈ ನೆಲದ ಕಾನೂನನ್ನು ಕಾಪಾಡಬೇಕು. ಮತ್ತು ಈ ಥರ ಸಂದರ್ಭಗಳಲ್ಲಿ ಸಾಕಷ್ಟು ಗೊಂದಲಗಳಾಗಿರೋದು. ಮೊನ್ನೆ ಏನು ಮ್ಯಾಚ್ ನಡೀತು, ಸಾವಿರಾರು ಜನ ಯಾವುದೇ ಅನುಮತಿ ಇಲ್ಲದೆ ಸತ್ತೋದರು. ಆ ಥರ ದುರಂತಗಳಾಗಬಾರ್ದು ಅನ್ನುವಂಥ ಮನವರಿಕೆ ಏನೋ ಗೊತ್ತಿಲ್ಲ, ಒಳ್ಳೆಯ ಕ್ರಮ ಪೊಲೀಸವರು ತೆಗೆದುಕೊಂಡಿದ್ದಾರೆ. ಅದಕ್ಕೆ ನಾನು ಪೊಲೀಸ್ ಇಲಾಖೆಗೆ ಪ್ರೀತಿಯಿಂದ ನಾವು ಮಾತಾಡಿದ್ವಿ ಸಾಹೇಬರು. ನಾವು ಅದು ಔಟ್ಪುಟ್ ಏನಾಯಿತು ಅಂದರೆ ತುಂಬ ಒಳ್ಳೆ ಪರಿಣಾಮಕಾರಿ ಆಯಿತು ಅನ್ನುವಂಥದ್ರ ಮೂಲಕ ಅವರು ಕೃತಜ್ಞತೆ ಸಲ್ಲಿಸಿ ನಮ್ಮ ಇದಕ್ಕೆ ಸ್ಪಂದಿಸಿ ನಮ್ಮ ಮಜಿಯತಾದ ಕಾರ್ಯದರ್ಶಿಗಳಾದ ಶಹಜಾನ್ ಅವರು, ನಮ್ಮ ಕೋಶಾಧ್ಯಕ್ಷರಾದ ಸಾಗರ್ ಸಮೀವುಲ್ಲಾ ಅವರು, ಮತ್ತು ನಮ್ಮ ಎಲ್ಲ ಎಕ್ಸಿಕ್ಯೂಟಿವ್ಸು ನವಾಜು, ಅತೀಖ್ ಅವರು, ಅಕ್ರಮು, ನಮ್ಮ ರಫೀಖು, ನವಾಜ್ ಅವರು, ನಮ್ಮ ಶರೀಫ್ ಸಾಹೇಬರು, ಮತ್ತು ಬಾಬು ಅವರೆಲ್ಲರೂ, ಮತ್ತು ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಗಳಿಗೆ ಕೈ ಜೋಡಿಸುವಂಥ ಬೈತುಲ್ ಮಾಲ್ನ ಪದಾಧಿಕಾರಿಗಳಾದಂಥ ನಜೀರ್ ಅವರು, ಅಮೀರ್ದಾ ಅವರು, ಫಯಾಜು, ಚಾಂದು, ಮತ್ತು ನಮ್ಮ ಪರ್ವೀಜು, ಸಾಜಿದ್ದು, ಸ್ಪೆಷಲ್ ಇನ್ವೈಟಿಸಿ ಆದಂತಹ ನಮ್ಮ ಪದ ಬೈತುಲ್ ಮಾಲ್ನ ಮುಷೀರ್ ಅವರು, ಮತ್ತು ಸ್ಪೆಷಲ್ ಇನ್ವೈಟಿಗಳಾದಂಥ ನಮ್ಮ ಇಂಜಿನಿಯರ್ ಸಮೀವುಲ್ಲಾ ಅವರು, ಅಪ್ಪು ಅವರು, ಸಲೀಂ ಅವರು, ಮತ್ತು ಪ್ರತಿಯೊಬ್ಬರು ಯಾರು ಹೆಸರು ಬಿಟ್ಟಿದ್ರೆ ಕ್ಷಮಿಸಬೇಕು, ಎಲ್ಲರೂ ಕೈ ಜೋಡಿಸಿದ್ದಾರೆ. ಈ ಬಡಾವಣೆಯ ಪ್ರಮುಖರು, ಸಾಮಾಜಿಕ ಕಾರ್ಯಕರ್ತರು ಮುಜ್ಜು ಅವರು ಬಂದಿದ್ದಾರೆ, ಎಲ್ಲರೂ ಕೈ ಜೋಡಿಸಿದ್ದಾರೆ. ಪ್ರತಿಯೊಬ್ಬರು ಇದೇನು ನಮ್ಮ ಸಾಮಾಜಿಕ ಜವಾಬ್ದಾರಿಯಾಗಿ ನಾವು ಇದನ್ನು ನಿರ್ವಹಿಸಿದ್ದೇವೆ. ಇದು ನನ್ನ ಕೋರಿಕೆ, ಅದು ಆಂತರಿಕ ಅಂತ ನಾವೇನಲ್ಲ. ಈ ಥರ ಮಾಡುವಾಗ ಮುಸ್ಲಿಂ ಪರ್ಸನಲ್ ಬೋರ್ಡ್ ಅವರಿಗೆ, ಮುಸ್ಲಿಂ ಮಸೀದಿಗಳ ಪ್ರಮುಖರಿಗೆ ನಿನ್ನೆಯಿಂದ ತುಂಬ ಪೊಲೀಸ್ ಇಲಾಖೆಯವರು ಕೂಡ ಆತಂಕ ಆಯಿತು. ಇಮಿಡಿಯೇಟ್ ಕರೆ ಕೊಟ್ಟಿದ್ದಾರೆ ಯಾವ ರೀತಿ ಹ್ಯಾಂಡ್ಲಿಂಗ್ ಮಾಡಬೇಕು ಅಂತ. ದಯವಿಟ್ಟು ಮಾಡುವಾಗ ಮಸೀದಿಗಳ ಬೆಂಗಳೂರು ದಕ್ಷಿಣ ಉತ್ತರ ಅಂತ ಮಾಡಿ ದಯವಿಟ್ಟು ಶ್ರೀಸಾಮಾನ್ಯ ಸಾಬರುಗಳನ್ನ ಕನ್ಸಿಡರ್ ಮಾಡಿ ಅಂತೇಳಿ ಆ ಮುಸ್ಲಿಂ ಪರ್ಸನಲ್ ಬೋರ್ಡ್ ಮುಖ್ಯಸ್ಥರಿಗೆ ನನ್ನ ಆಗ್ರಹಪೂರ್ವಕ ಕೋರಿಕೆ. ಯಾಕಂದರೆ ನೋಡಿ ಗೊಂದಲ, ಈಗ ಅವರು ಸಾಹೇಬ್ರನ್ನ ಮಾಡೋದಕ್ಕೆ ನಮಗೂ ಸರಿಯಾಯಿತು, ಇಲ್ಲ ಜನ ಬೀದಿಗೆ ಬಂದ್ಬಿಟ್ಟಿದ್ರೆ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರರು? ಇದು ನಾನು ಪೊಲೀಸವರಿಗೆ ಈ ಮಸೀದಿಯ ಮುಂದೆ ನಿಂತ್ಕೊಂಡು ನಾನು ಅವ್ರು ಸಲ್ಯೂಟ್ ಮಾಡ್ತೇನೆ. ಮತ್ತು ಜವಾಬ್ದಾರಿ ಇರ್ತಕ್ಕಂಥ ನಾವು ಬೇರೆ ಬೇರೆ ರೀತಿಯೆಲ್ಲ ಬೇ ಇದು ಭಾಷಣಗಳನ್ನ ಕೇಳ್ತೇವೆ, ಭಾರಿ ಇಡೀ ಸರ್ಕಾರ ನಮ್ಮ ಜೊತೆ ಇದೆ ಅನ್ನುವಂಥೆಲ್ಲ ಇದ್ದರೂ ಸಹ ಕೆಲವು ಕಾನೂನಾತ್ಮಕವಾಗಿ ನಾವು ಗೌರವ ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಉನ್ನತ ಕರೆ ಕೊಟ್ಟರು ಅವರಿಗೆ ಸಾಮಾಜಿಕ ಜವಾಬ್ದಾರಿ ಇರಬೇಕು. ಈಗ ನಾವು ಮಾಡಿಲ್ಲ ಅಂತೇಳಿದರೆ ಬೇರೆ ರೀತಿಯ ಅರ್ಥ ಕಲ್ಪಿಸ್ತಾರೆ. ಅದು ನಾವು ಇಲ್ಲಿ ಹೊಣೆಗಾರಿಕೆಯನ್ನು ವಕ್ಫ್ ಸಂಸ್ಥೆ ಆದಂಥ ಈ ಭಾಗದ ಈ ಭಾಗದಲ್ಲಿ ಸರ್ಕಲ್ ಸಾಹೇಬ್ರೆ ಯಾವ ಮಸೀದಿ ಹೋಗ್ಬಿಡಾಗಿದೆಯೋ ಗೊತ್ತಿಲ್ಲ, ನಮ್ಮದು karnataka ಸರ್ಕಾರದ ವಕ್ಫ್ ಮಂಡಳಿಯ ಅಧಿಕೃತ ಸಂಸ್ಥೆ, ಗೆಜೆಟ್ನಲ್ಲಿ ನಮ್ಮದು ಅನುಮೋದನೆ ಆಗಿದೆ. ಅದರಿಂದ ಅದನ್ನು ಕೇಂದ್ರ ಸರ್ಕಾರದ ಇದನ್ನು ಮಾಡುವಂಥ ಏನು ಅವರು ನಮ್ಮ ಉನ್ನತ ಮೌಲಾನಾಗಳು ಇದು ಮಾಡಿದ್ದಾರೆ, ಅದ್ರ ಪ್ರಕಾರ ಮಾಡಿದ್ದೇವೆ. ನಮಗೆ ತಾವು ಸಹಕರಿಸಿದ್ದೀರಿ, ನಮ್ಮ ರಕ್ಷಣೆಗೆ ಪಾಪ ಮಧ್ಯಾಹ್ನ ಹನ್ನೆರಡುವರೆಯಿಂದ ನಿಂತಿದ್ದೀರಿ ಅವರಿಗೆ. ಮತ್ತು ನಮ್ಮ ಮಾಧ್ಯಮದ ರಫೀಕ್ ಅವರು ಕೂಡ ಈ ನಿಟ್ಟಿನಲ್ಲಿ ತಾವು ನೋಟಿಸ್ ಕೊಟ್ಟ ಮೇಲೆ ಸಾಕಷ್ಟು ಕೆಲಸ ಮಾಡಿ ಒಂದು ಇಡೀ ಬೆಂಗಳೂರಿನಲ್ಲಿ ಒಂದು ಈ ರೀತಿ ಮಾನವ ಸರಪಳಿಗೆ ಒಂದು ಶೇಪನ್ನು ಕೊಡಲಿಕ್ಕೆ ಉರ್ದು ಮಾಧ್ಯಮದ ರಫೀಕ್ ಮತ್ತು ಶಾಹಿದ್ ಅವ್ರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಊಟದ ಸಮಯ ಆಗಿದೆ, ತಾವು ಇಷ್ಟೊತ್ತಿದ್ದೀರಿ. ನಮ್ಮ ಅದು ಬಾತ್ ಕರ್ತೀನಿ ಕೊಂದು ಬಾತ್ ಕರ್ತೀನಿ ಹಮಾರೆ ಹಾಂ ಮೀಡಿಯಾ ಮತ್ತು ಹಾಂ.